ಮೈಸೂರು ಮೂಲದ ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿರುವ ರಾಮಲಲ್ಲಾ ಪ್ರತಿಮೆ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಿಸುತ್ತಿರುವ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಈ ವಿಚಾರವನ್ನು ಶ್ರೀರಾಮಜನ್ಮಭೂಮಿ ತೀರ್ಥಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಸ್ಪಷ್ಟಪಡಿಸಿದ್ದಾರೆ. ಈ ಪ್ರತಿಮೆಯನ್ನು ಇದೇ 22ರಂದು ರಾಮಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಾಗುವುದು ಎಂದು ಅವರು ಹೇಳಿದ್ದಾರೆ. ದೂರದರ್ಶನದೊಂದಿಗೆ ಅರುಣ್ ಯೋಗಿರಾಜ್ ತಾಯಿ ಸರಸ್ವತಿ, ನಮ್ಮ ಪುತ್ರ ಚಿಕ್ಕ ವಯಸ್ಸಿನಿಂದಲೂ ಮೂರ್ತಿ ಕೆತ್ತನೆಯಲ್ಲಿ ನಿಪುಣನಾಗಿದ್ದ.
ತುಂಬಾ ಖುಷಿ ಅನ್ನಿಸ್ತಾ ಇದೆ. ಇಡೀ ಪ್ರಪಂಚಕ್ಕೇನೆ, ಇಡೀ ದೇಶನೇ ಕೊಂಡಾಡೋಂಥ ಕೆಲಸ ಅವ್ರು ಯಾವುದೇ ಇಟ್ಟರು ಸಂತೋಷ.
ಅವರು ಕೆತ್ತನೆ ಮಾಡಿರುವ ಬಾಲರಾಮನ ಮೂರ್ತಿ ಅನುಷ್ಠಾನಕ್ಕಾಗಿ ಆಯ್ಕೆಯಾಗಿರುವುದು ಅತೀವ ಸಂತಸ ತಂದಿದೆ.
ಮೂರರಲ್ಲಿ ಇವನು ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಎಲ್ಲರೂ ಕೆಲಸ ಮಾಡಿದ್ದಾರೆ ಕಣಮ್ಮ ಕಷ್ಟಪಟ್ಟು, ಯಾವುದೇ ಇಟ್ಟರು ನಮಗೆ ಖುಷಿನೇ ಅಂತ ಹೇಳೋರು.
ಈ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಅರುಣ್ ಯೋಗಿರಾಜ್ ಇಡೀ ವಿಶ್ವವೇ ಮೆಚ್ಚುವ ಕೆಲಸ ಮಾಡಿದ್ದಾರೆ ಎಂದರು.
ತುಂಬಾ ಖುಷಿ ಅನ್ನಿಸ್ತಾ ಇದೆ ಎಲ್ರಿಗೂ. ನಮ್ಮ ಇಡೀ ಕುಟುಂಬದವ್ರಿಗೆಲ್ಲ ಖುಷಿ ಅನ್ನಿಸ್ತಾ ಇದೆ.
ಶ್ರೀರಾಮ ಬಾಲರೂಪದಲ್ಲಿ ಯಾರು ನೋಡಿರಲಿಲ್ಲ.
ಅರುಣ್ ಯೋಗಿರಾಜ್ ಪತ್ನಿ ವಿಜೇತ ತಮ್ಮ ಪತಿ ಶ್ರದ್ಧೆ ಮತ್ತು ಭಕ್ತಿಯಿಂದ ರಾಮಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ.
ಇವರು ಕ್ರಿಯೇಟ್ ಮಾಡಿರೋದ್ರಿಂದ ಅದು ಒಂದು ಎಲ್ಲರಿಗೂ ಒಂದು ಇದು ಕಾತುರವಾಗಿ ಕಾಯ್ತಾ ಇರೋ ಸುದ್ದಿ ಆಗಿದೆ.
ಹೀಗಾಗಿ ಮೂರ್ತಿಗೆ ದೇವರ ಕಳೆ ಬಂದಿದೆ. ಅವರು ಕೆತ್ತನೆ ಮಾಡಿರುವ ಬಾಲರಾಮನ ಮೂರ್ತಿ ಆಯ್ಕೆಯಾಗಿರುವುದು ನಮ್ಮ ಪೂರ್ವಜನ್ಮದ ಪುಣ್ಯ ಎಂದರು.
ಹೇಗೆ ಬರ್ತದೆ, ಹೇಗಿದೆ ಅಂತ ಎಲ್ಲರೂ ತುಂಬ ಸಂತೋಷ ಆಗ್ತಾ ಇದೆ. ಆ ವಿಗ್ರಹ ನೋಡಿದಾಗಲೇ ಒಂಥರ ಒಂದು ದೈವಿಕ ಕಳೆ ಇದೆ. ಮತ್ತು ಅದು ತುಂಬ ಅದ್ಭುತವಾಗಿ ಬಂದಿದೆ ಕೆತ್ತನೆನೂ. ಎಲ್ಲ ತುಂಬ ಡೀಪಾಗಿ ಸ್ಟಡಿ ಮಾಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಜನ್ರೇಷನ್
ಅರುಣ್ ಯೋಗಿರಾಜ್ ಸಹೋದರಿ ಚೇತನ ತನ್ನ ಸಹೋದರ ಚಿತ್ರಕಲೆ ಮತ್ತು ಕೆತ್ತನೆಯಲ್ಲಿ ನಿಪುಣತೆ ಹೊಂದಿದ್ದು ತಂದೆಯೇ ಮೊದಲ ಗುರು ಆಗಿದ್ದರು.
ಕೆಲಸ ಮಾಡ್ಕೊಂಡು ಬರ್ತಿರೋದು. ನಮಗೆಲ್ಲ ಏನು ಜೊತೆಗೆ ಬೆಳೀತಾ ಇರ್ಬೇಕಾದ್ರೆ ನನ್ನ ತಮ್ಮನ ಅವನು ಇದು ಒಂದು ಚಿತ್ರಕಲೆಯಲ್ಲಿರ್ಬೋದು, ಮತ್ತು ಇದು ಕಲ್ಗೆಲ್ಸದಲ್ಲಿರ್ಬೋದು, ಅವನು ತೋರಿಸ್ತಾ ಇದ್ದಿದ್ದ ಆಸಕ್ತಿನೇ ಒಂದು ಬೇರೆಯವ್ರಿಗಿಂತ ಒಂಥರ ಡಿಫ್ರೆಂಟ್ ಆಗಿತ್ತು.
ಹೀಗಾಗಿ ಅವರು ಇಂತಹ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದರು.
ಮತ್ತು ಇಡೀ ಪ್ರಪಂಚದಾದ್ಯಂತ ನೋಡ್ತಾ ಇದ್ದಾರೆ ಇದನ್ನು. ನಮಗೆ ಎಲ್ಲರಿಗೂ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ.
ಇದು ಎಲ್ಲರಿಗೂ
ಅರುಣ್ ಯೋಗಿರಾಜ್ ಬಾವ ಸುನಿಲ್ ಅರುಣ್ ಶ್ರದ್ಧೆ ಮತ್ತು ಭಕ್ತಿಯಿಂದ ಕೆಲಸ ಮಾಡಿದ್ದಾರೆ.
ಮಾಡುವಂಥ ಇದು ಸಿಗಲ್ಲ.
ಅವರು ಕೆತ್ತನೆ ಮಾಡಿರುವ ಬಾಲರಾಮನ ಮೂರ್ತಿ ಆಯ್ಕೆಯಾಗಿರುವುದು ತಿಳಿದ ಕ್ಷಣದಿಂದ ಕುಟುಂಬಸ್ಥರಲ್ಲಿ ಸಂತಸ ಮನೆ ಮಾಡಿದೆ ಎಂದರು.
ಅದು ಇವರಿಗೆ ಸಿಕ್ಕಿ ಇವರು ಅತ್ಯುತ್ತಮ ಸಾಧನೆ ಲೆವೆಲ್ಗೆ ತೊಗೊಂಡೋಗಿದ್ದಾರೆ ಅಂತಂದರೆ ಇದು ಎಲ್ಲರಿಗೂ, ಕುಟುಂಬದವರಿಗೂ ಮತ್ತು ಎಲ್ಲರಿಗೂ ಇದು ಹೆಮ್ಮೆ ವಿಷಯ. ಈಗ ಈ ದಿನ ನೆನೆಸ್ಕೊಂಡ್ರೆ ಈಗ ಮೈಸೂರಿಗೂ ಅಯೋಧ್ಯೆಗೂ ಕನೆಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ಸೊ ಈಗ ಹೆಂಗಾಗಿದೆ ಅಂತಂದರೆ, ಯಾವುದೇ ಕಾಲದಲ್ಲಿ ಯಾವುದೇ ದಿನ ಅಯೋಧ್ಯೆ ಹತ್ರ ಅಯೋಧ್ಯೆಗೆ ಹೋದರೆ ನಮ್ಮ ಕನ್ನಡಿಗ ಮಾಡಿರೋದು, ನಮ್ಮ ಮೈಸೂರಿಂದ ಮಾಡಿರೋದು ಅಂತ ಜ್ಞಾಪಿಸ್ಕೊಳ್ಳೋ ಅಂತ ವಿಚಾರನೇ ಇದಾಗ್ಬಿಟ್ಟಿದೆ. ಇದು ಈ ಹಿಸ್ಟ್ರಿಲಿ ಸುವರ್ಣಾಕ್ಷರದಲ್ಲಿ ಬರ್ಕೊಳ್ಳೋ ಅಂಥ ದಿನ ಆಗ್ಬಿಟ್ಟಿದೆ ಇವತ್ತು ನಮಗೂ.